ಇವತ್ತಿನ ವಿಡಿಯೋದಲ್ಲಿ ಇನ್ನೇನು ಶ್ರಾವಣ ಮಾಸ ಶುರು ಆಗ್ತಾ ಇದೆ ಅಂದರೆ ಹಬ್ಬಗಳ ಸುರಿಮಳೆನೇ ಆಗ್ತಾ ಇದೆ ಅಂತಲೇ ಅರ್ಥ. ಈ ಒಂದು ಶ್ರಾವಣ ಮಾಸದ ಮೊದಲ ಹಬ್ಬ ಅಂದರೆ ನಾಗರ ಪಂಚಮಿ. ಈ ನಾಗರ ಪಂಚಮಿಯ ಹಿನ್ನೆಲೆಯನ್ನು ಕಥೆಯ ಮೂಲಕ ತಿಳ್ಕೊಳ್ಳೋಣ. ಪುರಾಣದ ಪ್ರಕಾರ ಮಹಾಭಾರತದ ನಾರದ ಪುರಾಣ ಮತ್ತು ಸ್ಕಂದ ಪುರಾಣದ ಪವಿತ್ರ ಗ್ರಂಥಗಳಲ್ಲಿ ಈ ಹಬ್ಬದ ಮೂಲ ಕುರುರಾಜವಂಶದ ಜನಮೇಜಯನ ರಾಜನ ಕಥೆಯೊಂದಿಗೆ ಶುರು ಆಗುತ್ತೆ. ಮಹಾಭಾರತದಲ್ಲಿ ನಾಗರಾಜ ತಕ್ಷಕ ಒಂದ್ಸಲ ಅರ್ಜುನನ ಮಗನಾದ ರಾಜ ಪರಿಷತ್ತನನ್ನ ಕಚ್ತಾನೆ. ಅಂದರೆ ಅವನಿಗೆ ಶಾಪ ಕೂಡ ಇರುತ್ತೆ. ಇದರಿಂದಾಗಿ ಅವನಿಗೆ ಸಾವು ಸಂಭವಿಸುತ್ತೆ. ಪರಿಷತ್ನ ಸಾವಿಗೆ ಸೇಡು ತೀರಿಸ್ಕೊಳ್ಳೋದಿಕ್ಕೆ ಅಂತ ಅವನ ಮಗ ಜನಮೇಜಯ ಜಗತ್ತಿನ ಎಲ್ಲ ಹಾವುಗಳನ್ನು ನಿರ್ಮೂಲನೆ ಮಾಡಬೇಕು ಅಂತ ಹೇಳಿ ಸರ್ಪಯಾಗ ಅನ್ನೋ ಒಂದು ಆಚರಣೆಯನ್ನ ಮಾಡ್ತಾನೆ. ಶ್ರಾವಣ ಮಾಸದ 5ನೇ ದಿನದಂದು ಹಲವಾರು ಬ್ರಾಹ್ಮಣ ಋಷಿಗಳು ಯಜ್ಞಕುಂಡದ ಮುಂದೆ ಪ್ರಬಲ ಮಂತ್ರಗಳನ್ನು ಪಠಿಸಲು ರಾಜ ಜನಮೇಜಯನ ಯಾಗಕ್ಕೆ ಬರ್ತಾರೆ. ಈ ಪ್ರಬಲವಾದ ಆಚರಣೆ ಹೇಗಿತ್ತು ಅಂತ ಅಂದರೆ ಬೃಹತ್ ಸಂಖ್ಯೆಯಲ್ಲಿ ಹಾವುಗಳನ್ನು ಯಜ್ಞಕುಂಡದ ಬೆಂಕಿಗೆ ಸೆಳ್ತಾ ಇತ್ತು. ಅವರ ಮಂತ್ರ ಪಠನೆ ಅಷ್ಟೊಂದು ಪ್ರಬಲವಾಗಿತ್ತು. ಇದನ್ನೆಲ್ಲ ನೋಡಿದ ನಾಗತಕ್ಷಕ ದೇವತೆಗಳ ರಾಜನಾದ ಇಂದ್ರನೊಂದಿಗೆ ಸ್ವರ್ಗದಲ್ಲಿ ಅಡಗಿಕೊಳ್ಳೋದಿಕ್ಕೆ ಅಂತ ಹೋಗ್ತಾನೆ. ಆದರೆ ಆಚರಣೆ ಎಷ್ಟು ತೀವ್ರವಾಗಿತ್ತೆಂದರೆ ಇಂದ್ರನಿಂದನೂ ಕೂಡ ಸಹಾಯ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಕೊನೆಗೆ ಸ್ವರ್ಗದ ದೇವರುಗಳಾದ ಹಾವುಗಳ ರಾಣಿ ಮಾನಸ ಬಳಿಯ ಹೋಗಿ ಹಾವುಗಳನ್ನು ರಕ್ಷಿಸಲು ಸಹಾಯ ಮಾಡಬೇಕು ಅಂತ ಕೇಳ್ಕೊತಾರೆ. ಹಾವುಗಳಿಗೆ ಸಹಾಯ ಮಾಡಲು ಒಪ್ಪಿಕೊಂಡು ಅವಳು ತನ್ನ ಮಗ ಆಸ್ತಿಕನಿಗೆ ರಾಜ ಜನಮೇಜಯನ ಬಳಿ ಹೋಗಿ ಯಾಗವನ್ನು ನಿಲ್ಲಿಸುವಂತೆ ವಿನಂತಿಸಿಕೋ ಅಂತ ಹೇಳಿ ಆದೇಶ ಮಾಡ್ತಾರೆ. ಯುವಕನಾದ ಆಸ್ತಿಕನು ರಾಜನ ಬಳಿಗೆ ಹೋಗಿ, ಮಹಾರಾಜ, ನಾಗರಾಜ ತಕ್ಷಕನನ್ನ ಕ್ಷಮಿಸು ಮತ್ತೆ ಸರ್ಪಯಾಗವನ್ನು ನಿಲ್ಲಿಸು ಎಂದು ಬೇಡ್ಕೊಳ್ತಾರೆ. ಬ್ರಾಹ್ಮಣನ ಕೋರಿಕೆಯನ್ನು ನಿರಾಕರಿಸಲು ಸಾಧ್ಯವಾಗದ ಜನಮೇಜಯ ರಾಜನು ಯಾಗವನ್ನು ನಿಲ್ಲಿಸಲು ಒಪ್ಪಿಕೊಳ್ತಾರೆ. ಅಂದಿನಿಂದ ಈ ದಿನವನ್ನು ಸರ್ಪಗಳ ಸಂರಕ್ಷಣಾ ದಿನ ಅಂತಲೇ ಹೇಳಿ ನಾಗರ ಪಂಚಮಿಯಾಗಿ ಆಚರಣೆ ಮಾಡಲಾಗುತ್ತೆ. ಅಲ್ಲದೆ ಈ ದಿನ ನಾವು ನಾಗರ ಪೂಜೆಗೆ ಉಪಯೋಗಿಸುವಂಥ ಹಾಲು, ತುಪ್ಪ ಕೂಡ ಹೆಚ್ಚಿನ ಮಹತ್ವ ಇದೆ. ಯಾರೆಲ್ಲ ನಾಗರ ಕಲ್ಲಿಗೆ ಹಾಲು ತುಪ್ಪವನ್ನು ಎರೆದು ಪೂಜೆ ಮಾಡ್ತಾರೋ ಅಂಥವರ ಇಷ್ಟಾರ್ಥಗಳೆಲ್ಲ ಬೇಗನೆ ಈಡೇರುತ್ತೆ. ಅಂತಹ ಒಂದು ಕುಟುಂಬವನ್ನು ಸಮೃದ್ಧಿಯಾಗಿ ಇಟ್ಟಿರ್ತಾರೆ. ಇದು ನಾಗದೇವತೆಗಳ ಆಶೀರ್ವಾದ. ಏಕೆಂದರೆ ಸಮುದ್ರ ಮಂಥನದ ಸಮಯದಲ್ಲಿ ಮಂದಾರ ಪರ್ವತವನ್ನು ಕಡಗೋಲಾಗಿ ಉಪಯೋಗಿಸ್ತಾ ಇರ್ತಾರೆ. ಹಾಲಿನ ಸಮುದ್ರವನ್ನು ಕಡಿಯೋ ಸಲುವಾಗಿ ಮತ್ತೆ ಈ ಒಂದು ಮಂದಾರ ಪರ್ವತ ಮುಳುಗಬಾರ್ದು ಅಂತ ಹೇಳಿ ಸಾಕ್ಷಾತ್ ವಿಷ್ಣು ಕೂರ್ಮಾವತಾರವನ್ನು ತಾಳ್ತಾರೆ. ಕೂರ್ಮಾವತಾರ ಅಂತ ಅಂದರೆ ಆಮೆಯ ಅವತಾರವನ್ನು ತಾಳಿ ಅದರ ಬೆನ್ನಿನ ಮೇಲೆ ಮಂದಾರ ಪರ್ವತವನ್ನು ಇಟ್ಟಿರ್ತಾರೆ.
ಇನ್ನು ಕಡಗೋಲನ್ನು ಕಡಿಬೇಕು ಅಂತ ಅಂದರೆ ಹಗ್ಗ ಬೇಕೇ ಬೇಕು. ಹಾಗಾಗಿ ವಾಸುಕಿಯನ್ನು ಹಗ್ಗವಾಗಿ ಉಪಯೋಗಿಸ್ತಾರೆ. ಶಿವನ ಕೊರಳಲ್ಲಿ ಇರುವಂಥ ವಾಸುಕಿಯನ್ನು ಹಗ್ಗವಾಗಿ ಉಪಯೋಗಿಸ್ತಾರೆ. ಒಂದು ಕಡೆ ರಾಕ್ಷಸರು, ಇನ್ನೊಂದು ಕಡೆ ದೇವತೆಗಳು ಇಬ್ಬರೂ ಸೇರಿ ಆ ಕಡೆ ಈ ಕಡೆ ಮಜ್ಜಿಗೆಯನ್ನು ಕಡಿಯೋ ರೀತಿಲಿ ಕಡಿತಾ ಇರ್ತಾರೆ. ಆಗಲೇ ನಮಗೆ ಸಮುದ್ರದಲ್ಲಿ ಬೇಕಾಗಿರುವಂಥ ಎಷ್ಟೆಷ್ಟೋ ಒಳ್ಳೊಳ್ಳೆ ವಸ್ತುಗಳೆಲ್ಲ ನಮಗೆ ಬಂತು. ಈ ಒಂದು ಕಾರ್ಯದಲ್ಲಿ ಏನಾಗುತ್ತೆ ಅಂತ ಅಂದರೆ ಹಾವಿಗೆ ಅಂದರೆ ವಾಸುಕಿ ಸರ್ಪಕ್ಕೆ ತುಂಬಾ ಮೈಯೆಲ್ಲ ಗಾಯ ಆಗುತ್ತೆ. ಆಗ ದೇವತೆಗಳೆಲ್ಲ ಸೇರಿ ಹಾಲು ಮತ್ತು ತುಪ್ಪವನ್ನು ಹಚ್ತಾ ಇರ್ತಾರೆ. ಅಂದರೆ ವಾಸುಕಿಯ ಮೈಗೆಲ್ಲ ಹಚ್ತಾ ಇರ್ತಾರೆ. ಇದರಿಂದ ಬೇಗನೆ ಗುಣ ಆಗುತ್ತೆ. ಆಗ ವಾಸುಕಿ ಸರ್ಪ ವರ ಕೊಡ್ತಾರೆ, ಯಾರೆಲ್ಲ ಹಾಲು ತುಪ್ಪವನ್ನು ಎರೆದು ಅಂದರೆ ಅಭಿಷೇಕ ಮಾಡಿ ನನಗೆ ಪೂಜೆ ಮಾಡ್ತಾರೋ ಅಂಥವರ ಇಷ್ಟಾರ್ಥಗಳೆಲ್ಲ ನಾನು ಈಡೇರಿಸ್ತೀನಿ ಅಂತ ಹೇಳ್ತಾರೆ. ಸಕಲ ಭೋಗ ಭಾಗ್ಯಗಳನ್ನು ಕೊಟ್ಟು ಅವರ ಜೀವನದಲ್ಲಿ ಸಂತೋಷ ಸಮೃದ್ಧಿಯನ್ನು ತರ್ತೀನಿ ಅಂತ ಹೇಳಿ ವರವನ್ನು ಕೊಡ್ತಾರೆ. ಆ ಕಾರಣದಿಂದಲೇ ನಾಗರ ಕಲ್ಲಿಗೆ ಹಾಲು ತುಪ್ಪ ಎರೆಯುವಂಥ ಪದ್ಧತಿ ಕೂಡ ಆಚರಣೆಗೆ ಬಂತು. ಇದರಲ್ಲಿ ಅರಳಿ ಮರ ಮತ್ತು ಬೇವಿನ ಮರದ ಮಧ್ಯದಲ್ಲಿ ಇರುವಂಥ 3 ನಾಗರ ಕಲ್ಲುಗಳು ಇರಬೇಕು. ಇದಿಷ್ಟು ಕೂಡ ನಾಗರ ಪಂಚಮಿಯ ಹಿನ್ನೆಲೆ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಒಂದು ಚಿಕ್ಕ ಕಥೆಯ ಮೂಲಕ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಾಗರ ಪಂಚಮಿ ಯಾವಾಗ ಶುರು ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಯಾವ ದಿನ ಆಚರಣೆ ಮಾಡಬೇಕು ಅಂತಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.